ಬೆರೆತಾಗ ನೀನು ನನ್ನಲ್ಲಿ ನಾನು ನಿನ್ನಲ್ಲಿ ಹಾಲು.
ಬಾ, ಇದೊಂದ್ ಸೀಸನ್ ಅವನ ಮೇಲೆ ಮುಗಿಸ್ಕೋ.
ಇಲ್ಲ, ತಂಡ್ಯಾಗ ಒಂದು 3 ತಿಂಗಳು ಖಾಲಿ ಅದನ್ನ ಬರ್ತೇನೆ. ಸುಬ್ಬಿ ತೆಗದಾಳ ಹೆಂಗ ನೋಡ.
ನಾನು ಒಬ್ಬ ಗುದ್ದಾಡೋದಾಗೈತಿ, ನೀವೊಂದ್ 3 ತಿಂಗಳು ತೋ.
ಏನು ಕರ್ಮರಾಜ್ ಅವರು ಹೀಗೆ ಬಂದಿದ್ರಲ್ಲ?
ಏನಿಲ್ಲ ಗೌಡ್ರೆ, ಹುಟ್ಟುಹಬ್ಬದ ಶಿಲ್ಪ ಅವರಿಗೆ ಕೊಡಬೇಕಾದ ಕಾಣಿಕೆಯನ್ನ ಕೊಟ್ಟು ಹೋಗೋಣ ಅಂತ ಬಂದಿದ್ದೆ.
ನಾನು ಹೊರಗಡೆ ಸುತ್ತಾಡ್ಕೊಂಡು ಬರೋಣ ಅಂತ ಹೋಗಿದ್ದೆ. ಹೋದಾಗ ದಾರಿಯಲ್ಲಿ ಒಂದು ಹಾಡು ಕೇಳಿದೆ. ಆ ಹಾಡು ನನಗೆ ತುಂಬಾ ಇಷ್ಟ ಆಯಿತು.
ಆ ಹಾಡನ್ನ ಒಂದ್ಸಾರಿ ನನ್ನ ಮುಂದೆ ಹಾಡ್ಬೋದಲ್ಲ ಗೌಡ್ರೆ?
ಲಾ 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 ಲಾ. ಎಷ್ಟು ದಿನದಿಂದ ನಡೆದಿದೆ ಈ ನಿಮ್ಮ ಕಳ್ಳಾಟ ತಳ್ಳಾಟ? ದೋಸ್ತಿ ಅಂತ ಹೊಸ್ತಲ ಒಳಗಡೆ ಕರ್ಕೊಂಡ್ರ ದೋಸ್ತನ ತಂಗಿನ ಶಬಾಷ್. ನಿಮ್ಮಂತವ್ರಿಂದಲೇ ದೋಸ್ತಿಗೆ ದೋಖ ಆಗ್ತಾ ಇರೋದು.
ಇಲ್ಲ, ನಾನು ಯಾವತ್ತು ಉಂಡು ಮಣಿ ಜಂತಿ ಅನ್ಸೋನಲ್ಲ ಗೌಡ್ರೆ.
ಉಂಡು ಮನಿ ಜಂತಿ ಒಂದೊಂದ ಎನ್ಸವಲ್ನೇ ಪೂರ ಗುತ್ತಿಗೆನ ಹೊಡೆದ್ರ ಹೋಲ್ಸಲ.
ಇನ್ನು ಮುಂದೆ ಮುಚ್ಚಿಟ್ರೆ ಪ್ರಯೋಜನ ಇಲ್ಲ.
ಏನು?
ನಾನು ಶಿಲ್ಪಾಳನ್ನ ಮನಸಾರೆ ಪ್ರೀತಿಸ್ತಾ ಇದ್ದೇನೆ.
ಬಾಯಿ ಬಿಗಿ ಹಿಡಿದು ಮಾತನಾಡು ಬೋಳಿ ಮಗನೇ, ನೆಂತಲ್ಲೇ ಸೊಟ್ಟಾಕ್ಬಿಡ್ತೇನೆ. ಪ್ರೀತಿ ಮಾಡ್ತಾನಂತೆ ಪ್ರೀತಿ. ಏಯ್, ಏನು ಯೋಗ್ಯತೆ ಇದೆ ನಿನಗೆ? ಅಲ್ಲ, ನನ್ನ ತಂಗಿ ಹತ್ರ ಅಂತದೇನು ಇಷ್ಟ ಆಗಿದೆ ಅಂತ ಅವಳನ್ನು ಇಷ್ಟಪಡ್ತಾ ಇದೀಯಾ?
ಪ್ರೀತಿಸುವ ಹೃದಯ ಪವಿತ್ರವಾದ ಮನಸ್ಸಿಗೋಸ್ಕರ ಪ್ರೀತಿಸ್ತಾ ಇದ್ದೀನಿ.
ಇದೆಲ್ಲ ಐತೆ ಅಂತ ಹೇಳಿ ನನ್ನ ತಂಗಿಯನ್ನು ಬೋರ್ಡ್ ಹಾಕೊಂಡ್ ತಿರ್ಗಾಡಕತ್ತಿದ್ರನ? ಏ, ಬೀದಿಯಲ್ಲಿ ಭಿಕ್ಷೆ ಬೇಡೋ ಭಿಕ್ಷುಕು ಕೂಡ ಅವಳಿಗೂ ಕೂಡ ಒಳ್ಳೆ ಮನಸ್ಸಿರುತ್ತೆ, ಅವಳಿಗೂ ಕೂಡ ಒಳ್ಳೆ ಹೃದಯ ಇರುತ್ತೆ. ಹಾಗಂತೇಳಿ ಭಿಕ್ಷೆ ಬೇಡಿ ಹೊಟ್ಟೆ ತುಂಬಿಸ್ಕೊಳ್ತಾಳ ವಿನಃ ಹಾದ್ರ ಮಾಡಿ ಅಲ್ಲ. ಅಂತವಳ ಮೇಲೆ ನಿನ್ನ ಪ್ರೀತಿ ಹುಟ್ಟಬೇಕಾಗಿತ್ತು, ನನ್ನ ತಂಗಿನ ಯಾಕೆ ಬೇಕಿತ್ತು?
ಪ್ರೀತಿ ಯಾವತ್ತು ಇಂಥವ್ರ ಮೇಲೆ ಹುಟ್ಟಬೇಕಂತ ಹುಟ್ಟಲ್ಲ ಗೌಡ್ರೆ.
ಹುಟ್ಟುತ್ತೆ. ನಿಮ್ಮಂತ ಬಡ ಬಿಕಾರಿಗಳ ಪ್ರೀತಿ ನಮ್ಮಂತ ಶ್ರೀಮಂತಗಳ ಹೆಣ್ಣು ಮಕ್ಕಳ ಮೇಲೆ ಹುಟ್ಟುತ್ತೆ. ನಮ್ಮಂತ ಶ್ರೀಮಂತರ ಹೆಣ್ಣು ಮಕ್ಕಳನ್ನು ಹುಡುಕೋದು, ಅವ್ರ ತಲೆಯಲ್ಲಿ ಪ್ರೀತಿ ಪ್ರೇಮ ಪ್ಯಾರ್ ಮೊಹಬ್ಬತ್ ದಿಲ್ ಇಷ್ಕ್ ಅಂತ ಹಾಳು ಮುಳು ತುಂಬೋದು, ಮುಂದೆ ಹೊಟ್ಟೆ ಬರಿಸಿ ಬ್ಲ್ಯಾಕ್ ಮೇಲ್. ಆಗ ನಮ್ಮಂತವ್ರು ಇರ್ತೀವಲ್ಲಪ್ಪ, ಸಮಾಜದಲ್ಲಿ ತಲೆ ಎತ್ತಿ ಬದುಕಕ್ಕಾಗಲ್ಲ. ಆಗ ನಿಮ್ಮಂತವ್ರನ್ನ ಕರೆದು ಬಾರಪ್ಪಾಳಿ ಮಯ ಅಂದು ಕಾಲ್ ತೊಳೆದು ಕನ್ಯಾದಾನ ಮಾಡಿಕೊಡ್ತೀವಿ. ಯಾಕೆ ಹೇಳು? ಸಮಾಜದಲ್ಲಿ ದೊಡ್ಡ ವ್ಯಕ್ತಿ ಅಲ್ವಾ? ಏಯ್, ಬೇಗನೆ ಶ್ರೀಮಂತನಾಗಬೇಕೆಂಬ ದರಿದ್ರ ದುರ್ಬುದ್ಧಿನ
ಯಾವುದೇ ದುರ್ಬುದ್ಧಿ ದುರಾಸೆ ಇಟ್ಕೊಂಡು ನಿಮ್ ತಂಗಿನ ಪ್ರೀತಿ ಮಾಡ್ಲಿಲ್ಲ. ನಿಸ್ವಾರ್ಥ ಪ್ರೀತಿ ನಂದು.
ಏಯ್, ನಿಮ್ಮಂತ ಬಡ ಭಿಕಾರಿಗಳ ನಿಸ್ವಾರ್ಥ ಪ್ರೀತಿ ನನಗೆ ಗೊತ್ತಿಲ್ವಾ? ಏ, ನಿನಗೊಂದು ಮಾತು ಹೇಳ್ತೀನಿ, ಸರಿಯಾಗಿ ನೆನಪಿಟ್ಕೋ. ಕೋಳಿ ಕುಂಡ್ಯಾಗ ಕಸಬರಿಗೆ ತುರುಕಿದ್ರ ನವಿಲಾಗಂಗಿಲ್ಲ. ಅದಕ್ಕ ಅಂತ ಒಂದ ಜಾತಿ ಅಂತ ಇರ್ತೈತಿ, ಒಂದ ದನಿ ಅಂತ ಇರ್ತೈತಿ, ಒಂದ ಧರ್ಮ ಅಂತ ಇರ್ತೈತಿ. ತಿಪ್ಪಿ ಕೆದರೋ ಕೋಳಿ, ತಿಪ್ಪಿ ಕೆದರೋ ಕೋಳಿ ಸಂಗನ ಮಾಡ್ಬೇಕು. ಗರಿ ಬಿಚ್ಚಿ ಕುಣಿಯೋ ನವಿಲು ನವಿಲಿನ ಸಂಗನ ಮಾಡ್ಬೇಕು. ಅದ್ಲಿ ಬದ್ಲಿ ಆಗಿ ಹೋದ್ರ ಪ್ರಕೃತಿಗೆ ವಿರುದ್ಧವಾಗ್ತದ. ಏಯ್, ಇಲ್ಲಿ ಬಾರ, ಇಲ್ಲಿ ಹಾಕೋ ಈ ಚಪ್ಪಲಿ.
ಯಾಕೆ
ಯಾಕ ಜೋಡಿ ಚಂದ ಕಾಣಕತ್ತನ?
ತುಂಬಾ ಅಸಹ್ಯವಾಗಿ ಕಾಣ್ತಾ ಇದೆ.
ನೋಡಿದ ಜನ ಅನ್ಬೋದಲ್ಲ, ಯಾವ್ದೋ ದೇವಸ್ಥಾನದ ಮುಂದ್ಗಡೆ ಕಳೆದಿರ್ತಕ್ಕಂಥ ಚಪ್ಪಲಿನ ಕಳುವು ಮಾಡಿ ಹಾಕೊಂಡು ಬಂದನ ಅಂತಾರ. ಏಯ್, ಈ ಜೋಡ ಬಜ್ಜೋಡ ಆದ್ರ ಕಾಲ ಹಾಕೊಳ್ಳೋ ಚಪ್ಪಲ ಚಂದ ಕಾಣಂಗಿಲ್ಲ. ಇನ್ನು ನನ್ನ ತಂಗಿ ನಿನಗೆ ಹೆಂಗ್ ಜೋಡಿ ಆಗ್ತಾಳಲ್ಲೇ ಹರಾಮ್ ಕೋರ್.
ನಾನು ಅವತ್ತೇ ನಿಮ್ ತಂಗಿಗೆ ಹೇಳಿದೆ, ನೀನೊಬ್ಬಳು ಶ್ರೀಮಂತರ ತಂಗಿ, ನಾನೊಬ್ಬ ಬಡವ, ನನ್ನ ಪ್ರೀತಿ ನಿನಗೆ ಸರಿ ಹೋಗಲ್ಲ ಅಂತ. ಆದ್ರೆ ನಿಮ್ ತಂಗಿ ಒಂದ್ ವೇಳೆ ನೀ ನನ್ನ ಕೈ ಹಿಡಿದೇ ಇದ್ರೆ ಆತ್ಮಹತ್ಯೆ ಮಾಡ್ಕೊಂಡು ಸಾಯ್ತೀನಿ ಅಂದ್ಲು.
ಸತ್ರ ನಮ್ಮ ತಂಗಿ ಸಾಯ್ತಿದ್ಲಲ್ಲ, ಏನು ನಿಮ್ಮ ತಂಗಿ ಸಾಯ್ತಿದ್ಲನ?
ಸ್ತ್ರೀ ಹತ್ಯ ಮಹಾಪಾಪ ಅಂತ ಹೇಳ್ತಾರೆ. ಒಲಿದು ಬಂದ ಹೃದಯವನ್ನ ದೂರ ತಳ್ಳಿದ್ರೆ ಆ ಪಾಪಕ್ಕೆ ನಾನೇ ಗುರಿ ಆಗ್ತೀನಿ ಅಂತ ಒಂದೇ ಒಂದು ಕಾರಣಕ್ಕೆ ನಿಮ್ ತಂಗಿನ ಮನಸಾರಿ ಇಷ್ಟಪಟ್ಟೆ. ಆದ್ರೆ ಈ ನನ್ನ ಪವಿತ್ರವಾದ ಪ್ರೀತಿಯನ್ನ ನಿಮ್ಮ ಚಪ್ಪಲಿಗೆ ಹೋಲಿಸಿಬಿಟ್ರಲ್ಲ ಗೌಡ್ರಿ.
ಚಪ್ಪಲಿಗೆ ಹೋಲ್ಸಿದ್ನ? ಏ, ನನ್ನ ಚಪ್ಪಲಿಗೆ ಇಂತಿಷ್ಟು ಅಂತ ಕಿಮ್ಮತ್ತೈತಿ, ಆದ್ರೆ ಈ ನಿನ್ನ ದರಿದ್ರ ಪ್ರೀತಿಗೆ ನನ್ನ ಚಪ್ಪಲಿ ಕೆಳಗಡೆ ಹತ್ತಿರ ಹೇಸ್ಗೆ ಸಮಾನ.
ಬೇಡ ಬೇಡ, ನಿಮ್ಮ ಆಸ್ತಿ ಅಂತಸ್ತು ಗೌರವಕ್ಕೆ ಕುಂದು ಬರುತ್ತೆ ಅಂತ ಒಂದೇ ಒಂದು ಕಾರಣಕ್ಕೆ ಈ ಬಡವನ ಪ್ರೀತಿಯನ್ನ ಬಲಿ ಕೊಡಬೇಡಿ ಗೌಡ್ರಿ. ನಾನು ಶಿಲ್ಪಾಳಿಗೋಸ್ಕರ ಏನ್ ಬೇಕಾದ್ರೂ ಮಾಡ್ತೀನಿ, ಶಿಲ್ಪಾಳಿಗೋಸ್ಕರ ನಿಮ್ ಹೇಳ್ದಾಗ ಕೇಳ್ತೀನಿ, ಶಿಲ್ಪಾಳಿಗೋಸ್ಕರ ನಿಮ್ಮ ಕಾಲು ಹಿಡಿತೀನಿ ಗೌಡ್ರಿ.
ಏ ಹೃದಯ ಇದೇನು ಶಿಕ್ಷೆ, ನೀ ನಡೆಸೋ ಪ್ರೀತಿ ಪರೀಕ್ಷೆ, ವೇದನೆಯ ಮುಗಿಸೋ.
ತಂದಾನಿ ತಾನು.
ಎಲ್ಲ ಎಂಥ ಸೀನ್ಯಾಗ ಎಂಥದ್ ನಡ್ಸಾಳ ನೋಡಿ. ಅಲ್ಲ, ನನ್ನ ತಂಗಿನ ಎಷ್ಟು ಪ್ರೀತಿ ಮಾಡ್ತೀರಿ ಅಂತ ಹೇಳಿ ಸಣ್ಣದೊಂದು ಟೆಸ್ಟ್ ಮಾಡೀನಿ ಅಷ್ಟೆ.
ಅಂದ್ರೆ ಶಿಲ್ಪಾನ್ ಕೊಟ್ಟು ಮದುವೆ ಮಾಡಕ್ ಒಪ್ಕೊಂಡ್ಬಿಟ್ರಿ?
ಫಿಕ್ಸ ಲಾಟನ ಚುಡ್ಕಾಡಿದ್ರು ಇಂಥ ಅಂತರಕ್ಕಾಕದಿಲ್ರಿ.
ಮತ್ತ ಈ ಬೂಟ ಚಪ್ಪಲ್ರಿ?
ಏ ತಗೋರಿ, ಹತ್ತಿ ಜಾಗದ ಕಾಲ್ ಹಾಕನ ಭಾಳ ತ್ರಾಸ ಆಗಾಕತ್ತೈತಿ. ಹತ್ತಿ ಜಾಗದ ಕಾಲ್ ಅಷ್ಟ ಅಲ್ಲ, ಜೀವನದಾಗ ಏನೂ ಹಾಕ್ಬಾರ್ದು.
ಗೌಡ್ರೆ, ಇನ್ನು ಮುಂದೆ ನಾನು ನಿಮಗೆ ಮಾಮ ಅಂತ ಕರಿಬಹುದಾ?
ಬರ್ತೇನೆ ಮಾಮ ತಗಡಿನ ಸಂಧ್ಯಾಗ ಬಾ. ಆನೆ ಬಂತೊಂದು ಆನೆ ಆಟ ಆಡಿಸ್ತೇನೆ ಬಾ. ಮೊದಲು ಕಾಯಂ ಬರ್ತಿದ್ದ, ಈಗ ಯಾಕೆ ಬರೋವಲ್ಲ?
ದೂರ ಸರ್ದ್ ನಿಂದ್ರ ಮೊದಲೇ ಈಗ ನಾವು 5-6 ದಿವಸ ಅದ್ ಕಾಲಿನದೇವಿ, ಟೆನ್ಷನ್ ಮಾಡಕ್ ಹೋಗ್ಬೇಡ.
ಏ ಬ್ಯಾಡ
ಏನ
ಮತ್ತ ಅವ್ ಮಾಮ ಆತ ನಿನಗ.
ನೋಡ್ರಿ, ಕರಿಯೋದಿದ್ರೆ ಬಾಯಿ ತುಂಬ ಮಾವನವ್ರಿ ಅಂತ ಕರೀರಿ.
ಮಾಮ ಅಂದ್ರೆ ಹಿಂಗ್ ಮಾಡ್ತಾನನ್ರಿ ಇವ?
ಮಾತ್
ಏ ಹಿಂದೆ ಯಾಕೆ ಹಿಡ್ಕೊಳತ್ತೀವ?
ಏ 800 ರೂಪಾಯಿ ಏರಿಗ ಅದ ಇಲ್ಲಿ ನೋಡ್ಕೊಳಕ್ತಾನ. ಯಾರು ತುಡುಗ್ ಮಾಡಿದ್ರ ಯಮನಪ್ಪ ಮಲ್ಲ ತುಡುಗದ ಮರ.
ಆಯ್ತು. ಒಂದು ವಿಷಯ ಕೇಳೋದನ್ನ ಮರ್ತಿದ್ದೆ.
ಕೇಳಿ ಗೌಡ್ರೆ.
ನಿಮಗೆ ಜಮೀನು ಎಷ್ಟಿದೆ?
ಹಾ, 3 ಎಕರೆ ಇದೆ.
ಹುಚ್ಚಪ್ಪ ಕೋತಂಬ್ರಿ ಹಾತ್ರಕಿ ಪಲ್ಲೆ ನಾ ಮಾಮನ ಬರೇ 3 ಎಕರೆ ಪಾಕಾನೆ
ಏ
ಅಲ್ಲಿ ಐತಲ್ಲ ದೊಡ್ಡದಲ್ಲಿ ಐತಲ್ಲ ಕ್ರಾಸಿ ಕಟ್ಸು.
3 ಎಕರೆ ಏನ್ ಮಾಡ್ತೀರ ಅದ್ರಾಗ?
ಜಳಕ ಮಾಡ್ತೀವಿ.
ಅಲ್ಲ, 3 ಎಕರೆ ಗ್ರೌಂಡ್ ಐತಿ. ಗ್ರೌಂಡ್ನಾಗ ಒಂದ್ ಕಡೆ ಮೂಲ್ಯಾಗ ಪೈಖಾನೆ ಐತಿ. ವಾಕಿಂಗ್ ಮಾಡೋದು, ಕೂತ್ ಬರೋದು.
ಅವ್ ಹೇಳೋದು ಕೇಳ ನಾ ಕರೆ ಅನ್ಕೊಂಡ್ಬಿಟ್ಟಾರಿ. 3 ಎಕರೆ ಗಟ್ಲೆ ಪೈಖಾನೆ ಕಟ್ಟ್ಯಾರ ಅಂದ್ರೆ ಅದ್ರ ಬಿಲ್ಡಿಂಗ್ ಹೆಂಗಿರ್ಬೇಕು, ಆ ಬಿಲ್ಡಿಂಗ್ದಾಗಿರೋ ಬೋಗಣೆ ಹೆಂಗಿರ್ಬೇಕು ಅಂತ.
ಹ್ಞೂ, ಇನ್ನು ಕುಂದ್ರವ್ರ ಎಂತಾರ ಇರ್ಬೇಕು, ಎಟ್ ಕುಂದಿರ್ತಿರ್ಬೇಕು, ಯಾವ ಕಲರ್ ಕುಂದಿರ್ತಿರ್ಬೇಕು, ತುಂಬಿಕೊಡವ್ ಕ್ಯಾರಿ ಬ್ಯಾಗ್. ನಾ ಸಂಶೋಧನೆ ಮಾಡ್ಲಿ ಅವ್ನು. ನಂದೊಂದು ಪೈಕ್ಲೋ ಜರದ ತುಂಬಿಕೊಡವ್.
ಇರ್ಲಿ ಬಿಡಿ. ಆ ಜಮೀನ್ ಯಾರ ಹೆಸರಲ್ಲಿದೆ?
ನಮ್ಮ ಅಣ್ಣನವ್ರ ಹೆಸರ್ಲಿದೆ.
ಮತ್ ನಿಮ್ಮ ಹೆಸರಲ್ಲೇ?
ಹನುಮಂತೇವ್ರ ಗುಡಿ ಪೂಜಾರಿಗೆ ಐತವನ ಹೆಸರು. ಶನಿವಾರಕ್ಕೊಮ್ಮೆ ಕರ್ಚಿಕಾಯಿ ಬರ್ತಾವ, ತಿಂದು ಆರಾಮ್ ಇರ್ತಾರೆ. ಏನೈತೆ ಅವ್ರ ಮನ್ಯಾಗ ಒಂದ ಚರಿಗೆ ನೀರು ಕುಡಿಯಾಕ ಅದ, ತಗೊಂಡ್ ಹೋಗಾಕು ಅದ, ಹಸನ್ ನಂಗೆ ತೊಳೆದರ ಕುಡ್ರು ಇರ್ಲಿಕ್ಕೆ ಸೆಟ್ಪೇಕ್ ಆಕತ್ತೆ.
ಇರ್ಲಿ ಬಿಡ. ನನಗರಿ ಯಾರದಾರು ಇರಕ್ಕೆ ಒಬ್ಬಕ್ಕೆ ತಂಗಿ, ಆಕೆನ ಕೊಟ್ಟ ಇವ್ರಿಗೆ ಮದುವೆ ಮಾಡಿ ಕೊಡಾಕತ್ತನಂದ್ರ ನನ್ನ ಆಸ್ತಿ ಎಲ್ಲ ನಿಮ್ದ ಅಲ್ಲನ?
ನಂದೇ ನಂದೇ
ನಿಂದೆ ನಿಂದೆ.
ಆಯ್ತು ಅಳಿಯಂದ್ರೆ, ಏನಾದರೂ ಅಭ್ಯಾಸ ಇದೆಯಾ?
ಗೌಡ್ರೆ. ನಾನು ಡ್ರಿಂಕ್ಸ್ ಎಲ್ಲ ಮಾಡಲ್ಲ ಗೌಡ್ರೆ.
ಅಪ್ಪ ಪೀಯ.
ನಾನೇನು ಕೇಳಿದ್ ನಿಮ್ಮನ್ನ?
ಮತ್ತು ಸಿಗ್ನಲ್ ಮಾಡಿದ್ರಿ
ಮತ್ತೆ ಸಿಗ್ನಲ್ ಗೊತ್ತಾಕತಿ? ಸುಬ್ಬಿ ತೆಗದಾಳ ಯಾವ್ದು ನೋಡು ಬಗಲಾನ ಗತ್ತ. ತಂಗಿ
ಆಕಿಗೋಸ್ಕರ ಜೀವ ಬೇಕಾದ್ರೂ ಕೊಡ್ತೀನಿ ರೀ.
ಆಕಿಗೋಸ್ಕರ ಇಸಾ ಬೇಕಾದ್ರೂ ಕುಡಿತಾನ್ರಿ ಅವೀಗ.
ಹ್ಞೂ, ಕುಡಿಲ್ಲ.
ಗೌರ್ಯಾ, ಏ ಗೌರ್ಯಾ,
ಹೊಚ್ಕೊಂಡ್ ತಂಡೆ ಮಕ್ಕೊಂದ ಹೆಂಗ್ ನೋಡು.
ಹೇಳ್ರಲ್ಲ.
ನೋಡಲ್ಲೇ ಯಾರು ಬಂದಾರ?
ಓ ಎಮ್ಮಿ ಬೋಲ್ ಸರ್ ನಮಸ್ಕಾರ.
ಏ
ಏಯ್
ಎಮ್ಮಿ ಎಮ್ಮಿ ಬೋಳ್ಸಾರ ಅಲ್ಲ ಅದು, ಎಮ್ಮಿ ಬೋಳ್ಸಾರ ಅದು.
ಏ ನೀ ಯಾವ್ದೇ
ಯಾವ್ದಾರ ಒಂದ್ ಬಿಡ್ಲೆ.
ಹಳೆಯಂದ್ರು?
ಒಳ್ಳೆ ಇವ್ರ ಇವ್ ಜಲ್ದಿ ಆಗ್ಬಿಟ್ರ ಬಡಿ ಬರ್ತಾ ಎಂಟ್ರನೇ ದಾರಿ.
ಹಾ, ಹಳೆಯಂದ್ರ ಆಗ್ಬಿಟ್ರ ಅವ್ರಿಗೆ. ಹ್ಮ್.
ಏನ ನಮಸ್ಕಾರ. ಏನ
ನಮಸ್ಕಾರ.
ಎಷ್ಟು ಬೇಸ್ ವಾಯ್ಸ್ನ ಹೇಳಕತ್ತಾರಲ್ಲ. ಒಳೆ ಅಂದ್ರ ಅದ್ರಲ್ಲ, ಅದಕ್ಕೆ ಬೇಸ್ ವಾಯ್ಸ್.
ಏ ಇಲ್ಲ, ಗೌಡ್ರ ಅನ್ನೋ ಪದದಾನ ಪವರ್ನ ಅಂತದೈತದ.
ಹಾ, ಏನ್ ಮಾಡುದ್ರಿ ಅದಕ್ಕೆ?
ಯಾವಾಗಾದ್ರೂ ಬೇಸಾಕತ್ ಗೌಡ್ರ ಅಂದೆ ಅಂದ್ರೆ ಬೇಸಾಗಿ ಬಿಡ್ತದ.
ಏನ್ ಹಳ್ಳಕ್ಕೆ ಯಾವಾಗತ್ತೆ ಆಮೇಲೆ
ಕೇಳ ನಮ್ಮ ಹಳೆಯಂದ್ರ ಯಾವ ತಗೋತಾರ ಅಂತ ಹೇಳಿ.
ತಗೊಂತಾರೆ ಸರ್ಲ ಕೇಳ್ತೀನಿ.
ಹಾ, ಇಲ್ಲ, ಬೀಗರಾದ್ಮೇಲೆ ಅವರಲ್ಲಿರ್ತಕ್ಕಂಥ ಚಟ ನಾವು ಕಲ್ಕೋಬೇಕು, ನಮ್ಮಲ್ಲಿರ್ತಕ್ಕಂಥ ಚಟ ಅವ್ರು ಕಲ್ಕೋಬೇಕು.
ಹ್ಞೂ, ಇಬ್ಬರು ಕೂಡಿ ಲಗ್ಗ ಹೊಯ್ಕೋತ ಹೋಗಬೇಕು.
ಏ ಕೇಳ ಯಾವ ತಗೋತಾರ
ಏನ ಯಾವ ತಗೋತೀರಿ?
ಯಾವ್ದೈತಿ?
ಕಬ್ಬಿಗೆ ಹೊಡಿದೈತ್ ನಮ್ಮಲ್ಲಿ.
ಏಯ್, ಡ್ರಿಂಕ್ಸ್ ಒಳಗೆ ಯಾವ್ದೈತಿ?
ಓ ಡ್ರಿಂಕ್ಸ್ ಒಳಗೆ ಕೇಳಿದ್ರೆ ನೀವು
ತಂಟ್ರಿ ತಂಟ್ರಿ ನಿನ್ನ ತುಂಬಿಟ್ಟನಲ್ಲಿ ಬಾಟ್ಲ್ಯಾಗ ಹಲಗಲಿ ತಂಟ್ರಿ ಐತ್ ತಗೊಂಬ.
ಮಗನ ನನಗ ಸಾತಿಲ್ಲದ ಅವಂಗೆಲ್ಲಿದ್ ಕೊಡ್ಲಿ.
ನಂದು ತಂಟ್ರಿ ಐತ್ ನೋಡ್ಲಿ, ಅದ್ನಾರ ತಂದು ಕೊಡು.
ಒಂದ್ ಕೆಲಸ ಮಾಡ್ಯಾನ, ಇಲ್ಲೇ ಚಿಕ್ಕೂರಾಗ ಓಟಿ ತಂದೀನಿ.
ಹಾ
ಓಟಿ ತಿಂದು ಗೋಟ್ ನಿಂದ್ರಕತ್. ಏ ಓಟಿ ಕುಡ್ದು ಗೋಟ್ ನಿಂದ್ರಕತ್.
ತಗೊಂಬ ಹೋಗ್.
ತೊಗೊಂಬರ್ಲೆ
ಹಳೆಯಂದ್ರೆ?
ಗೌಡ್ರಿ
ನಾನೇನೋ ಮದುವೆಗೆ ಒಪ್ಕೊಂಡೆ, ತಂಗಿನೂ ಒಪ್ಕೊಂಡಿದ್ದಾಯ್ತು, ನೀವು ಮದುವೆಗೆ ಒಪ್ಕೊಂಡಿದ್ದಾಯ್ತು.
ಹಾ,
ಇನ್ ಮುಂದೆ ನಿಮ್ಮಣ್ಣ ನಿಮ್ಮ ಅತ್ತಿಗೆಮ್ಮ ಒಪ್ಕೋಬೇಕಲ್ಲ.
ನನ್ನ ಮದುವೆಗೆ ನಮ್ಮ ಅಣ್ಣ ಅತ್ತಿಗೆ ಅಷ್ಟೇ ಅಲ್ಲ ಗೌಡ್ರಿ, ಇಡೀ ಪ್ರಪಂಚದಲ್ಲೇ ಯಾರೇ ಅಡ್ಡ ಬಂದ್ರು ಅಡ್ಡಡ್ಡ ಕತ್ತರಿಸಿ ಮದುವೆ ಹಾಕಿನಿ.
ಇದಪ್ಪ ನಿಜವಾದ ಪ್ರೀತಿ ಅಂದ್ರ. ಜಗತ್ನ್ಯಾಗ ಯಾವ ಬೇಕಾದ ಅವ ಅಡ್ಡ ಬರ್ಲಿ, ಮೆಟ್ಲೆ ಹೊರ ಜಯಿಸ್ತೀನಿ ಅನ್ನೋ ಜಿಗಿಟಿರ್ಬೇಕು ಒಳಗ, ಅದಕ್ಕೆ ನಿಜವಾದ ಪ್ರೀತಿ ಅಂತಾರ. ಗೌರ್ಯ
ಏನ ತಗೋ ಏನ.
ಇದು ಕರ್ಗ ಯಾಕೈತೆ
ಹಾ, ಪೌಡ್ರ್ ಹಾಕಿ ಬ್ಯಾಳ್ ಮಾಡಿ ಕೊಡ್ಲೇನು ಅಲ್ಲಿ? ಏಯ್ ಹಾ ಹಾ, ಇದಕ್ಕೆಲ್ಲ ಚಿಂತೆ ಬಿಡ್ರಿ, ನಾ ಹೇಳ್ತೀನಿ ಕೊಡ್ರಿ ಕೊಡ್ರಿ.
ಗೌರೀಶ? ನಾ ಫಸ್ಟ್ ಟೈಮ್ ಕುಡಿಯಾಕತ್ತೀನಿ, ಮೂಗ್ ಹಿಡಿದು ಕುಡಿಸ್.
ಇದನ್ನು ಸೇದಸ್ನ್ರ?
ನಾ ತೇದಿಲ್ಲ, ಅವ ತೇದ್ ನಾನು ಕಿವ್ಯಾಗ ಹೋಗಿ ಇದ ಹೋಗಿ ಬಿತ್ತ. ನಾವು ತೇದು ಬರ್ಲಿ, ಟ್ಯಾಂತರ್ ಬತ್ತ ಟ್ಯಾಂತರ್ ತೇದ್ ಬರ್ಲಿ.
ಆ ಬರೀ ನಾ ಮತ್ತೆ ಸೇದಿದಾಗ ಹೋಗಿನ ಬಂತು ಹೇಳ್ರಲ್ಲ.
ಅಲ್ಲಲೇ ಗೌರ್ಯ, ತಗೊಂಡು ಬಾ ನನ್ನ ಸಿಗರೇಟ್ನ್ಯಾಗ ಡ್ರಿಂಕ್ಸ್ನ್ಯಾಗ ಅಟ್ಟ ಟೆಸ್ಟ್ ನೋಡಿ ತಗೊಂಡ್ಬರ್ತೀವಿ.
ಏ ಏ ಅಂತ ಮನುಷ್ಯನ ಅಲ್ರಿಪ್ಪ, ಎಂತ ಮನುಷ್ಯನ ಅಲ್ರಿ.
ಮತ್ತ ಮತ್ತೆ ಹಳೆ ಅಂದ್ರೆ ಹೇಗ ಅನಿಸ್ತಾ ಇದೆ?
ಏ ಹಳೆ ಅಂದ್ರೆ ಕುರ್ಚಿಯಾರ ಹಾಕ್ಲಿ.
ಗೌಡ್ರೆ, ಬಲ್ಲವ್ರು ಒಂದು ಮಾತು ಹೇಳ್ತಾರ, ಭೂಮಿ ಮ್ಯಾಗ ಕರೆ ಕರೆ ಸ್ವರ್ಗ ನೋಡವಂದ ಆದ್ರು ನನ್ನಂತ ಕುಡುಕ ಮಾತ್ರ.
ಏರೈತ್ರಿ ನಿಶೆ ಏರೈತ್ರಿ.
ಬಡಿ ಚಪ್ಪಾಳೆ ಬಡ್ರಿ ತಪ್ಪಲೆ ಹೊಡ್ರ.
ಗೌಡ್ರೆ, ಸ್ವರ್ಗ ಏನು ತೋರಿಸಿದ್ರಿ,
ಹೋಗ್ ಅಡಿಗೆ ಮನೆ ಒಂದ್ ತೋರ್ಸ್ಕೊಂಬ ಹೋಗ್.
ಬಾ ಏ ಬಾ.
ಸಾಸಿವೆ ಡಬ್ಬಿ.
ಆದ್ರ ಸ್ವರ್ಗದಾಗಿರೋ ರಂಬೆ, ಊರ್ವಶಿ, ಮೇನಕೆ ಅವ್ರನ್ನ ಸ್ವಲ್ಪ ಕರೆಸ್ರಲ್ಲ.
ಯಪ್ಪ, ಈಗ ಎಲ್ಲಾರು ಕಬ್ಬಿನ ಸೀಸನ್ ಚಲೋ ಆಗೈತಿ, ಪೆಂಡಿ ಕಟ್ಟಕ್ ಹೋಗ್ಯಾರ.
ಏ, ಅವರು ಕಬ್ಬಿನಿಗೆ ಹೆಂಗ್ ಮಾಡ್ಯಾರ?
ಹಾ, ನಮ್ಮ ಮಾವನ ಎಲ್ಲ ಗ್ಯಾಂಗ್ ಮ್ಯಾನ್ ಅದಕ್ಕೆ.
ಮಧ್ಯಾಹ್ನದಾಗ ಅವ ಬುತ್ತಿ ತಗೊಂಡ್ ಚೀಲ ಹಾಕೊಂಡ್ ಸೈಕಲ್ ಕೊಡ್ತಾವ ಪುರ್ರ ತೋಕ.
ಅಂತೂ ನಮ್ಮ ಹಳೆಯಂದ್ರು ಪವಿತ್ರವಾದ್ರು, ಮದ್ಯಪಾನ ಕಲಿತ್ರು, ಧೂಮಪಾನ ಕಲಿತ್ರು, ಇನ್ನೇನಿದ್ರು ಮಧುಪಾನ ಒಂದು ಬಾಕಿ ಉಳಿತು.
ಆದ್ರು ಕಲತ್ರು ಕಲತ್ರು.
ಡ್ಯಾನ್ಸರ್,
ಏ ಕೆಲಸ ಮಾಡಂಗಿಲ್ರಿ ನಾ.
ಏ ಡ್ಯಾನ್ಸರ್ ಫೋನ್ ಹಚ್ಚು.
ಓ ಅಕ್ಕಿಯ, ಏ ಹೋಗ್ಲಿ, ಕಕ್ಕೊಂಬ ಕಕ್ಕೊಂಬ.
ಆಕ್ಯಾ ಕಕ್ಕೊಂಬ ನಿಮ್ಮ
ಏ ಅವಿ 9 ನಂಬರ್ ಟೇಬಲ್ ನೋಡ್ಬಾವಿ. ಏ ಇವಂಗ ಯಾವ್ದಾರ ನಾಯಿಯರ್ ತಂದು ಕೊಡ್ಲಿ ಎಣ್ಣಾಯಿ
ಎಟ್ಟರ ಬರಿಗೆಟ್ಟ ಅಲ್ಲಿ.
ಏ
ಬಿಟ್ರೆ ನನ್ನ ಬಸರ್ ಮಾಡಿ ನಾಳೆಗೆ ಡೆಲಿವರಿಗೆ ಕಳಿಸ್ತೀನಿ.
ಏ ಆಕಿ ವಾದ್ಲ
ಆಕೆ ತಿರಿ ಬಿಜಾಪುರ ಮುಟ್ಟು ಹೊಚ್ಚ ಹಾಸು ಹೊಚ್ಕೊಂಡ್ ಮಕ್ಕೊಂಡ್ ಹೊಳಕ್ ಬಾ. ಹಾ
ಹಳೆ ಅಂದ್ರೆ ಅಲ್ಲಿ ಕೂತ್ಕೊಳ್ಳಿ,
ಕುಂದ್ರು ಅಪ್ಪಿ ಕುಂದ್ರು. ತನ್ ಅವಂಗ ಏನಾರ ಮಮ್ಮ ಅವಂಗ ತನ್ನಂದ ಏನಾರ ತಂದು ಕೊಡ್ಲೇನ?
ಈಗೇನು ತಂದು ಕೊಡ್ಬೇಡ.
ನಂದೊಂದಿತ್ತು ಅವ್ನ್ ಕೊಡ್ತಿದ್ನಿ. ಅಲ್ಲಿ ನಾ ಜೀರಾ ಕುಡಿಬೇಕಂತಂದಿದ್ ನಾನು ಕೊಡ್ತಿದ್ ನಾವು.
ಏ ಗೌರೀಶ, ಮೊನ್ನೆ ಊರಾಗ ಸುದ್ದಿ ಒಂದು ಸುದ್ದಿ ಎದ್ದಿತ್ತು ಗೊತ್ತೈತೇನೆ?
ಹೇಳ್ರಿ ಗೌಡ್ರ, ಊರಂದ್ಮ್ಯಾ ಸುದ್ದಿ ಇರುದ್ರಲ್ಲ, ಏನ್ರಿ ಸುದ್ದಿ ಅದು?
ಇವ್ರ ಅನ್ನಗೇನ ಪ್ರಗತಿಪರ ರೈತ ಅಂತ ಪ್ರಶಸ್ತಿ ಕೊಟ್ಟಾರಂತ.
ಅದ್ಯಾಂಗ ಕೊಟ್ಟಾರ್ರಿ?
ಅಲ್ಲೋ, ಎಕರೆಗೆ 100 ಟನ್ ಕಬ್ಬು ಬೆಳಿತಾನಂತಲ್ಲ ಇವ್ರ ಅನ್ನ.
ಮತ್ತ ಪ್ರಗತಿಪರ ರೈತರಂದ್ರಲ್ಲ, ಹೆಂಡತಿ ಗಂಡ ಕೂಡಿ ಹೊಲ ತೋಟದಾಗ ದುಡ್ದಿರ್ತಾರು, ಬಂದು ಮಾಡಿರ್ಬೋದು.
ಮತ್ತು ನಮ್ಮ ಹೊಲದಾಗ ಯಾಕೆ ದುಡಿ ಬೆಳೆಯಂಗಿಲ್ಲ?
ಅವ್ರ ಮಂದ್ಯಾಗ ಅವರು ಮಂದ್ಯಾಗ ದುಡಿತಾರೆ ಅವ್ರ ಹೊಲಾಗ. ಈ ನಮ್ಮ ಹೊಲಾಗ ಹಂದಿನ ಬರ್ತಾರೆ. ಮುಂಜಾನೆ ಎದ್ಗಳ ಮೀಟಿಂಗ್ ಹೋಗು ಜನನ ಜಾಸ್ತಿ ಇಲ್ಲಿ. ಬೆಳೆ ಅಂದ್ರೆ ಎಲ್ಲಿ ಬೀಳ್ತೈತ್ರಿ?
ಏ ಇರ್ಲಿ ಬಿಡ, ಅದನ್ನ ಮಂದಿಗೆ ಬಿಟ್ಟಿವಿ. ಮತ್ತು ಮೊನ್ನೇನ ಕಬ್ಬು ಸುಟ್ಟೈತೆ ಅಂತ ಹೇಳಿ ಸುಳ್ಳು ಸುದ್ದಿ ಅಭಿಷಾನ ಅಂತಲ್ಲ ಇವ್ರ ಅಣ್ಣ.
ಸುಳ್ಳು ಸುದ್ದಿರ
ಹೌದು, ಕಬ್ಬು ಸುಟ್ಟೈತೆ ಅಂತ ಹೇಳಿ ಸುಳ್ಳು ಸುದ್ದಿ ಅಭಿಷಾನ ಅಂತ.
ಅದ್ಯಾಂಗ್ರಿಪ್ಪ?
ಮತ್ತು ಕಬ್ಬೆಲ್ಲ ಯಾವುದೇ ಫ್ಯಾಕ್ಟ್ರಿ ಕಳಿಸಿ ಬಂದ್ ರೊಕ್ಕದಾಗ ಅವನ ಹೆಂಡತಿಗೆ ಪದಕ ಮಾಡಿಸ್ಯಾನಂತ.
ಒಟ್ಟ ಪದಕದ ಮೇಲೆ ನಿಮ್ ಕಣ್ಣನ್ರಿ ಹಂಗ
ನೋಡ್ಬೇಕಂತ ಮಾಡಿನು ನಾನು ಪದಕ.
ಹಿಡಿದು ಗುಮ್ಮತಾನ ರೀ ಏಕೆ ಗಂಡ
ಇರ್ಲಿ ಬಿಡ. ಮತ್ತು ಇರೋ ಬರೋ ಸಾಲ ಎಲ್ಲ ಇವನ್ ಮೇಲೆ ಹೊರ್ಸ್ಯಾನಂತಲ್ಲ.
ಪಾಪ. ಮತ್ತಿದ್ರ ಗತಿ ರೀ.
ಗಂಗಾವತಿ
ಮುಂದೆ ಅಲ್ಲೇ ಹಂಪಿಗೆ ಹೋತಾಳ್ರಿ.
ಕಾಸ ಕಾಸ ಅಂತಂಬ್ರಿಗೆ ಮೋಸ ಮಾಡೋದಂದ್ರೆ ಹೆಂಗ್ರಿ?
ಹಂಗ್ರಿ.
ಏ ಗೌರೀಶ, ಇಷ್ಟೊತ್ತನ ಯಾರ ಬಗ್ಗೆ ಮಾತಾಡತ್ತೀರಿ?
ಈ ಕಡೆ ಅಲ್ರಿ, ಈ ಕಡೆ ನಿಮ್ಗಲ್ಲ ಅಲ್ರಿ, ಈ ಕಡೆ ಹೇಳ್ರಿ ಹೇಳ್ರಿ. ಇರ್ಬಿ ಅಂತ ಇರ್ಬಿ ಸಿಟ್ಟಿರೋದು ಹೆಂಗ್ರಿ? ಹಾ.
ಗೌರೀಶ, ಕರೆ ಹೇಳಿ ಯಾರ ಬಗ್ಗೆ ಮಾತಾಡಕತ್ತೀರಿ?
ಏ ಅಣ್ಣ, ನಿಂದ ಅಲ್ಲಪ್ಪ.
ಹೇಳಿಕ ನಿಮ್ ಗೌಡ್ರ ಮ್ಯಾಗ ಆನೆ.
ನಿಮ್ಮನ್ನ ಸಾಯ ಹೊಡ್ಯಕ್ ನನಗೆ ಇಷ್ಟ ಇಲ್ರಿ. ಅವ ಆನಿ ಬೇರೆ ಹಾಕ್ಬಿಟ್ಟ ನೋಡಪ್ಪ. ನಿಮ್ಮ ಅಣ್ಣ ಅದಾನಲ್ಲ, ರಾತ್ರಿ ರಾತ್ರಿ ಕಬ್ಬು ಕಟಾವ್ ಮಾಡ್ಯಾನ, ಫ್ಯಾಕ್ಟ್ರಿ ಕಳ್ಸ್ಯಾನ, ಬಂದ ರೊಕ್ಕದಾಗ ನಿಮ್ಮ ಅತ್ತಿಗೆ ಅಮ್ಮಗ್ ಪದಕ ಮಾಡ್ಸ್ಯಾನ. ಸುಳ್ಳ ಕಬ್ಬು ಸುಟ್ಟೈತೆ ಅಂತ ಹೇಳಿ ಆರೋಪ ಕೊಟ್ಟ. ಎಲ್ಲ ಸಾಲ ಎಲ್ಲ ನಿನ್ನ ತಲಿ ಮ್ಯಾಗ,
ಇಷ್ಟೋ ತನಕ ನೀವು ಮಾತಾಡಿದ್ದು ನನ್ನ ಮನೆತನದ ಬಗ್ಗೆ.
ನಿನ್ನ ಬಗ್ಗೆನ.
ಮಾಡಿದ ಮೋಸ ನಮ್ಮ ಅಣ್ಣ, ಅದು ನನಗ.
ಹಾ.
ಏ ಧರ್ಮ್ಯ, ತಮ್ಮ ತಮ್ಮ ಅಂತ ಬಾಯಾಗ ಬೆಲ್ಲ ಇಟ್ಟು ಕರಳಿಗೆ ಕತ್ರಿ ಹಾಕಿದ್ಯಾ? ನಿನ್ನ ಮಾತ ಸುಮ್ಮನೆ ಬಿಡಂಗಿಲ್ಲ.
ಹಂಗ್ಯಾಂಗ್ ಬಿಡಾಕ್ ಬರ್ತೈತ್ರಿ? ಇರ್ಬಿ ಅಂತ ಇರ್ಬಿಗೆ ಸಿಟ್ಟಿರ್ತೈತೆ.
ನೋಡ್ರಿ
ನಾವು ಮನುಷ್ಯರದೇ ಹೊಟ್ಟಿಗೆ ಅನ್ನ ತಿಂತೀವಿ.
ನೋಡ್ರಿ, ನಮ್ ಗೌಡ್ರು ಹೊಟ್ಟಿಗೆ ಅನ್ನ ತಿತ್ತಾರ ಅಲ್ಲ, ಹುಗ್ಗಿ ಹುಗ್ಗಿ ತಿತ್ತಾರ, ಹುಗ್ಗಿ ತಿತ್ತಾರ.
ಗೌಡ್ರೆ, ಇದಕ್ಕೆ ನೀವೇ ಬಂದು ದಾರಿ ತೋರಿಸ್ಬೇಕು.
ಅಳಿ ಅಂದ್ರೆ ನಿಮಗೆ ಸಣ್ಣ ಕಾಲಾದಿ ತೋರ್ಸಂಗಿಲ್ಲ, ದೊಡ್ಡ ಹೈವೇನ ತೋರಿಸ್ತಾನ. ಬಿಜಾಪುರ ಮಾಡಿ ಅದ್ರ ಮ್ಯಾಗ ಗೋಳ ಗುಮ್ಟ ಇಟ್ಟ ಬಿಡೋದ.
ನಾನು ಏನ್ ಮಾಡ್ಬೇಕು ಗೌಡ್ರೆ?
ಏನಿಲ್ಲ, ಒಂದು ಚಿಕ್ಕದಾದ ಸುಳ್ಳು ಹೇಳಬೇಕು. ಏ ಗೌರೀಶ,
ಸುಳ್ಳ?
ಹಾ, ಅಲ್ಲಿ ಒಳಗಡೆ ಒಂದು ಪೈಲ್ ಇಟ್ಟಿದ್ದೇನೆ.
ಇಟ್ರಲ್ಲ ಅಲ್ಲಿ ಕುರ್ಚಿ ಮೇಲೆ ಅದನ್ರಿ.
ಆಗ ಬರುವಾಗ ಕ್ಯಾರಿ ಬ್ಯಾಗ್ ಒಂದು ತೊಗೊಂಬ.
ಹಾ ಹೌದು.
ಗೌಡ್ರೆ, ಏನಂತ ಸುಳ್ಳು ಹೇಳ್ಬೇಕು?
ಏನಿಲ್ಲ, ನಾನು ಸಿಟಿಯಲ್ಲಿ ಓದುವಾಗ ನನ್ನ ಸ್ನೇಹಿತರು ನನಗೆ ಫೋನ್ ಮಾಡಿ ತಿಳಿಸಿದ್ರು ಕಬ್ಬು ಸುಟ್ಟಿದ ಸುದ್ದಿನ. ಹಾಗೆ ಬರುವಾಗ ತಹಸೀಲ್ದಾರ್ ಆಫೀಸ್ಗೆ ಹೋಗಿದ್ದೆ. ಬರುವಾಗ ಎರಡು ಪಾರ್ಮೆಂಟ್ ತಂದಿದ್ದೇನೆ, ಅದ್ರ ಮೇಲೆ ಅಣ್ಣ ಅತ್ತಿಗೆ ಇಬ್ರು ಸಹಿ ಮಾಡಿದ್ರ ಇಬ್ಬರಿಗೆ 10-10 ಲಕ್ಷ ರೂಪಾಯಿ ಪರಿಹಾರ ಧನ ಸಿಗ್ತೈತೆ ಅಂತ ಹೇಳ್ರಿ.
ಇಷ್ಟು ಹೇಳಿದ್ರಿ
ಇಷ್ಟು ಹೇಳಿಬಿಟ್ರಿ
ಮದುವೆ ಮಾಡ್ತೀರಿ?
ಮಾಡ್ತಾನ. ಇದ್ರ ಮ್ಯಾಗ ನಿಮ್ಮ ಅಣ್ಣ ನಿಮ್ಮ ಅತ್ತಿಗೆಮ್ಮ ಬರ್ದು ಇಬ್ಬರದು ಎರಡೆರಡು ಸಹಿ ಹಾಕ್ಸ್ಕೊಂಡ್ ಬನ್ನಿ.
ಆಯ್ತು ಗೌಡ್ರೆ.
ಹಾಗೆ ಇನ್ನೊಂದು ವಿಷಯ, ನಾನು ಯಾರೋ ಕೊಟ್ಟರೆ ಉಡುಗೊರೆಯನ್ನ ಬಹಳ ದಿವಸ ಇಟ್ಕೊಂಡವನಲ್ಲ. ಕೊಡುವಾಗ ಸ್ವಲ್ಪ ಬಡ್ಡಿಗೆ ಸೇರಿಸಿ ಕೊಡೋ ಜಾತಿಗೆ ಸೇರಿದವನು. ನಿಮ್ಮಣ್ಣನಿಗೆ ನನಗೆ ಬಹುದಿನದ ಒಂದು ಬಿಡಿಸಲಾಗದ ಸಂಬಂಧ. ಅದಕ್ಕೋಸ್ಕರ ಈ ಉಡುಗೊರೆಯನ್ನು ನಿಮ್ಮ ಕೈಯಾರನೇ ಮುಟ್ಟಿಸ್ಬೇಕನ್ನೋದೇ ನನ್ನ ಆಸೆ. ಮುಟ್ಟಿಸ್ತೀರಾ?
ಗೌಡ್ರೆ, ನೀವು ಮನವಿ ಮಾಡಬಾರ್ದು, ಆಜ್ಞೆ ಮಾಡಬೇಕು. ಯಾಕೆಂದ್ರ ಹೆಣ್ಣು ಕೊಟ್ಟ ಮಾವ ಕಣ್ಣು ಕೊಟ್ಟ ದೇವ್ರಿದ್ದಂಗ. ಖಂಡಿತವಾಗ್ಲೂ ಮುಟ್ಟಿಸ್ತೇನೆ. ಗೌರೀಶ, ಕೊಟ್ಟ ಮಾತಿನಂಗ ನಡೆಯವ್ರಿಗೆ ಏನಂತಾರ?
ಹೇಳ್ರಿ. ಅಪ್ಪ ಹುಟ್ಟಿದ ಮಗ ಅಂತಾರೆ,
ಅಕಸ್ಮಾತ್ ತಪ್ಪಿ ತಪ್ಪಿ ನಡೆದ್ರ
ಮೆಂಡ್ರಿಗೆ ಹುಟ್ಟ್ಯಾರ ಅಂತಾರೆ.
ಇಲ್ಲ, ಅವ್ನು ಕೇಳಿದ ನಾವು ಯಾರಿಗೆ ಹುಟ್ಟಿದೀವಿ ಅಂತೇಳಿ.
ನಾವ್ ಯಾರಿಗೆ ಹುಟ್ಟಿಲ್ಲ ನಮಗ ಗೊತ್ತಿಲ್ರಿ, ಯಾರಿಗೇನ್ ಹೇಳುದೈತ್ರಿ?
ಇಲ್ಲ, ಒಟ್ಟು ನಮ್ಮ ಅವನ್ ತಂದು ರೋಡಿಗೆ ನಿಂದ್ರಿಸ್ಬೇಕು ಅನ್ನೋದು ನಿಮ್ಮ ತಲೆಯಾಗೈತೆ.
ಹೆಂಗ್ಯಾಂಗ್ರಿ ಅನ್ನ ಹಾಕುದನಿ?
ಹೋಗ, ತುಂಬ ಓದ್ಕೊಂಡಿರೋ ತಲೆ ಅದ.
ಹಾ ರೀ, ಹಾ
ಏನು ಮನೆಗೆ ಹೋಗಿ ಅನ್ನ ಅತ್ತಿಗೆ ಸಹಿ ಹಾಕಿಸ್ತಾನೋ ಏನು ಹಿಂದೆ ನಿಂತು ಇಲ್ಲೇ ಒತ್ಕೊಂಡು ಬಂದು ನಮ್ಗೆ ಒತ್ತಾನೋ ನೋಡ.
ನೋಡ್ಕೊಂಡ ಬರ್ತೀನಿ.
ಅವಂಗ ಕೊತ್ತ ಮದುವೆ ಮಾತದಾದ್ರ ನನ್ನ ತೆಂಗಾರ ಖರ್ಚಿದ್ದ.
ಏ
ತೆಂಗ ತೆಂಗ
ಅವಂಗ ಕೊತ್ತ ಮದುವೆ ಮಾತದಿದ್ರ ನಾನು ಬತ್ತಾರ್ದ ಕೊತ್ತ ಬದ ತುಮ್ಮನ ಹೋಯ್ ಬತ್ತನ್ನ.
ಏ ನಿನಗ ಕೊಟ್ಟ ಮದುವೆ ಮಾಡ್ತಾನೋಲೆ,
ಯಾವ್ದು ತರೆ ತರೆ, ಯಾವ್ದು ತುಳು ತುಳು.
ನಿನಗ ಕೊಟ್ಟ ಮದುವೆ ಮಾಡೋದ ಕರೆ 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 ಕರೆ.
ಈ ಮಾತು ತರೆ ತರೆ, ಈ ಮಾತು ತತ್ತವೇ.
ಇಲ್ಲ ಕೋಳಿ ತತ್ತೆ ಎಷ್ಟು ಸರ ಹೇಳ್ಬೇಕು ನಿನಗ?
ನನಗೆ ತೌತೇನ ಐತಿ.
ನೋಡ, ಇಷ್ಟು ಮಂದ್ಯಾಗ ಮಾತು ಕೊಡ್ತಾನ, ನನ್ನ ತಂಗಿನ ಕೊಟ್ಟ ನಿನಗ ಮದುವೆ ಮಾಡ್ತಾನ.
ಮಾಮ ಮನುಷ್ಯ ಒಂದ್ ಸಲ ಮಂದ್ಯಾಗ ಮಾತು ಕೊತ್ರ ಇದನ್ ಕೊತ್ತಂಗ,
ಏ
ಜೀವ ಜೀವ ಕೊತ್ತಂಗ. ಈ ಕೈ ನೋದ್ನಿ ಇದ್ನ್ಯಾಕ ನೋಡ್ತಿ, ಸಪೋರ್ಟಿಗೆ ಹಿಡಿದು ಹೇಳ್ತೀನಿ ಮಾಮ. ಮಾತು ಕೊತ್ತಂಗ ನೀ ಅದಕ್ಕೊಂದಿ ನಾಳೆ ನೀ ಸತ್ತಾಗ ಸೊಲ್ಲಾಪುರ ಡಾಲ್ಬಿ ಹೇಳಿ ಅದ್ರ ಮ್ಯಾಲೆ ನೀನು ಹೆಣ ಹೀರಿ, ಅದ್ರ ಮೇಲೆ ನ್ಯಾನೋ ಟ್ಯಾಕ್ಟರ್ ಕಾರ್ ಗಾಡಿ ತರ್ಬಿ, ಅದ್ರ ಮೇಲೆ 4 ಮಂದಿ ಡ್ಯಾನ್ಸರ್, ಅದ್ರ ಮೇಲೆ 50,000 ರೂಪಾಯಿ ಪಟಾಕಸಿ ದುಮ್ಮಸೇನ ಮೆರವಣಿಗೆ ಮಾಡ್ತೀನಿ ಮಾಮ. ನೀ ಬರ್ಬೇಕು ಅವತ್ತ, ದೊಡ್ಡ ಖರ್ಚು ಮಾಡ್ತೀನಿ ಮಾಮ, ಅವತ್ತು ಭಯಂಕರ ಖರ್ಚು ಬರ್ಬೇಕು ನೀವು ಅವತ್ತ.
ಇಲ್ಲ, ನಾ ಸತ್ತಾಗ DJ ಹಚ್ಚಿ.
ಮ್ಯಾಗ ನೀನು ಕುಂದ್ರಸಿ ಅದ್ರ ಮೇಲೆ ನ್ಯಾನೋ ಕಾರ್, ಅದ್ರ ಮೇಲೆ ಡ್ಯಾನ್ಸರ್, ಅದ್ರ ಮೇಲೆ 50,000 ರೂಪಾಯಿ ಪಟಾಕಸಿ, ಅದ್ರ ಮೇಲೆ ನಾ ಚಿಲ್ಲರ್ ತೂರ್ತಿರ್ತೀನಿ. ಮತ್ತೆ ನೀ ಬಡ್ಡ್ಯಾಗ ಆರ್ಸ್ಕೊ ಬಂದು ಆದ್ರೆ ಒಟ್ಟು ನೀ ಬರ್ಬೇಕು ಅವತ್ತು. ಒಟ್ಟು ಅಲ್ಲಿ ಅನ್ಬಾರ್ದು ಮಾಮ. ಅವತ್ತೊಂದು ದಿನ ಬಾ, ನಿನಗೆ ಒಳ್ಳೆ ಮಳೆ ಬಾರಪ್ಪ ಉಪ್ಪದ್ರ ತಿನ್ನಂಗಿಲ್ಲ ನಾವು.
ಏ ಆತ ಬರ್ತಾನಲ್ಲ, ಹೋಗ ಬರ್ತಾನ.
ಬರ್ತಿಲ್ಲ
ಆದ್ರೂ ನನಗೆ ತೌತೇನ ಐತಿ ಮಾಮ.
ಯಾಕಲೇ
ನತಕನ್ಯಾಗ ಬೇರೆ ಕಣತ ಬಿದ್ದಿತ್ತು.
ಏನತ್ತ?
ಅವ್ರದ್ದು ಇಬ್ಬರದು ಮದುವೆಯಾಗ ನಾನು ಓದ್ಯಾದ ಅನಾಚಾರ ನೀದಾಕತ್ತಿ.
ಏ ನಸಕನ್ಯಾಗ ಬಿದ್ದ ಕನಸ ಕರೆ ಆಗೋದಿಲ್ಲ,
ಯಾಂಬಲ್ ನೋಡಪ್ಪ, ಎಲ್ಲಿ ಕಳ್ಳಿ ಗಿಡಕ್ಕ ತಾಳಿ ಕಟ್ಟಿಸಿ ನಮ್ಮನೇಲಿ ಹಾಸಿಗೆ ಹೋಗುವಂಗ ಮಾಡ್ತೇನ ತಿಂತೈತೈತ್ ನನಗೆ.
ಹಂಗೇನಾಗೋದಿಲ್ಲ, ಅದ ಆಗೋದಿಲ್ಲ, ಸುದ್ದ ಮಾಡ್ತಾನ.
ಇಲ್ಲಲ್ಲ, ತುದ್ ಮಾತೆಲ್ಲ. I love you. ಇದಕ್ಕ.
<laughs> ಏ ಧರ್ಮ, ನನ್ನ ತಮ್ಮದನ ನನ್ನ ತಮ್ಮದನ ಅಂತ ಹಾರಾಡ್ತಿದೀಯಲ್ಲ, ನೋಡು, ಅದೇ ನಿನ್ನ ತಮ್ಮ ನಿನ್ನ ಮನೆ ಅಂಗಳಕ್ಕೆ ಬಂದಾನ. ನಿನ್ನ ತಮ್ಮನಾಗಿ ಅಲ್ಲ, ನನ್ನ ಮನೆ ಸಾಕು ನಾಯಿಯಾಗಿ. ಇಷ್ಟು ದಿವಸ ಅವನ ಎದೆಯಲ್ಲಿ ನಿನ್ನ ಅಣ್ಣ ಅನ್ನೋ ಪ್ರೀತಿ ಇತ್ತು, ಆದ್ರೆ ಈಗ ಅವನ ಎದೆಯಲ್ಲಿ ತುಂಬಿಕೊಂಡಿರೋದು ನಿನ್ನ ಅಣ್ಣ ಅನ್ನೋ ಪ್ರೀತಿ ಅಲ್ಲ, ನನ್ನ ತಂಗಿ ಮೋಹ ಮಾತ್ರ. ಬೇಕಾದಂತ ಪ್ರಪಾತದೊಳಗೆ ಬಿದ್ದವನ ಕೈ ಹಿಡಿದು ಮೇಲೆ ಕೆತ್ತಬಹುದು, ಆದ್ರ ಹೆಣ್ಣಿನ ಮೋಹದೊಳಗೆ ಬಿದ್ದವನು ಎದ್ದು ಬಂದಿರೋದು ಇತಿಹಾಸದಲ್ಲೇ ಇಲ್ಲ. ಏ ಧರ್ಮ, ನಿನಗಾವತ್ತೇ ಹೇಳಿದ್ದೆ, ಈಗ ನಾನು ತುಂಬಿ ಕಳಿಸಿರುವ ಆ ಮಣ್ಣಿನ ಮಡಿಕೆ ನಿನ್ನ ಮನೆ ಅಂಗಳಕ್ಕೆ ಬಂದು ಛಿದ್ರ ಆಗತ್ತೆ. ಆಗ ನಿನ್ನ ತಮ್ಮ ಅವನ ಕೈಯಾರೆ ನಿನ್ನ ಕತ್ತು ಹಿಡಿದು ಹೊರಗೆ ತಳ್ತಾನ. ಆಗ ನೀನು ಅಮ್ಮ ತಾಯಿ ಎಂದು ಭಿಕ್ಷೆ ಬೇಡದನ್ನು ಇದೇ ಕಣ್ಣಲ್ಲೇ ನೋಡ್ತೀನಿ, ನೋಡ್ಬೇಕು. ಏ ಧರ್ಮ, ನಿನಗಾವತ್ತೇ ಹೇಳಿದ್ದೆ, ಧರ್ಮ ಕರ್ಮದ ವಿತ್ತದಲ್ಲಿ ಧರ್ಮಾನೇ ಗೆದ್ದಿರ್ಬೋದು, ಆದ್ರ ಕೊನೆಯ ಪ್ರವೇಶದವರೆಗೂ ಧರ್ಮದ ನೆತ್ತೆಯ ಮೇಲೆ ಕಾಲಿಟ್ಟು ಅಟ್ಟಹಾಸ ಮೆರೆದಿದ್ದು ಈ ಶ್ರೀಕಾಂತ್ ಗೌಡನ ಕರ್ಮ ಅಂತ. ಚಿತ್ ಸತ್ ಮೂರ್ತಿಗಳೆಲ್ಲ ಚಿತ್ ಮೇಲಾಗಿ ಮಲಗಿರುವಾಗ ಯಾಕೋ ಚಿತ್ ಒಬ್ಬ ಬಡ ಭಿಕಾರಿ ನನ್ ಚಿತ್ ಕಡಿಸ್ತಾನ ಅಂದ್ರೆ ನೋಡ್ಕೊಂಡಿರೋದಕ್ಕೆ ನನ್ನ ತಲೆ ಕೆಟ್ಟಿದ್ಯಾ? ಏ ಧರ್ಮ, ಒಂದ್ ರೀತಿ ತಿಕ್ಕಲ್ ನನ್ ಮಗ ನಾನು.